ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, Yesu ಕ್ರಿಸ್ತನ ಪ್ರೀತಿಯು, ಸಂತೋಷ, ಸಮಾಧಾನ, ಕೃಪೆಯು ನಿಮಗೂ ನಿಮ್ಮ ಕುಟುಂಬಗಳಿಗೂ ಈ ದಿನ ಅನುದಿನ ನಿತ್ಯ ನಿರಂತರವಾಗಿರಲಿ. ನೀವು ಚೆನ್ನಾಗಿದ್ದೀರಲ್ವ? ದೇವರ ವಾಕ್ಯವನ್ನು ಕೇಳುವುದಕ್ಕೆ ಈ ದಿನ ಕೂಡ ಸಿದ್ಧವಾಗಿದ್ದೀರಲ್ವ? ಸ್ವಲ್ಪ ಸಮಯ ಇದೆಯಲ್ವ? ವಾಕ್ಯವನ್ನು ಕೊನೆವರೆಗೂ ಕೇಳಿ ಪ್ರಾರ್ಥನೆ ಮಾಡಿ ದಿನವನ್ನು ನಾವು ಎದುರಿಸಲಿಕ್ಕೆ ಹೋಗೋಣ. ದೇವರ ವಾಕ್ಯದ ಕಡೆಗೆ ನಾವು ನಡೆಯುವಂಥವರಾಗಿರೋಣ. ನನ್ನ ಪ್ರೀತಿಯ ದೇವಜನವೇ, ಅನೇಕರು ನಮ್ಮಲ್ಲಿ ಹೇಳುವ ಮಾತು, ನನಗೆ ಸಾಕಾಗುವಷ್ಟು ಹಣ ಇಲ್ಲ, ನನಗೆ ಸಾಕಾದಷ್ಟು ಆರೋಗ್ಯ ಇಲ್ಲ, ನನಗೆ ಸಾಕಾಗುವಷ್ಟು ಅಭಿಷೇಕ ಆಶೀರ್ವಾದ ಇಲ್ಲ, ಇರುವುದರಲ್ಲಿ ನಾನು ಏನು ಮಾಡಲಿ, ನನ್ನ ಕೈಯಲ್ಲಾಗುವುದಿಲ್ಲ, ನಿಭಾಯಿಸಲಿಕ್ಕೆ ಸಾಧ್ಯವಿಲ್ಲ. ಇದೇ ರೀತಿಯಾದಂಥ ನಕಾರಾತ್ಮಕವಾದ ನೆಗೆಟಿವ್ ಆದ ಮಾತುಗಳನ್ನು ನಾವು ಆಡುತ್ತಾ ಇರುತ್ತೇವೆ. ಪ್ರಿಯ ದೇವಜನವೇ, ಮನುಷ್ಯರಿಗೆ ದೊಡ್ಡದಾಗಿ ಕಾಣಿಸ್ಬೇಕು, ಜಾಸ್ತಿ ಕಾಣಿಸ್ಬೇಕು, ಜಾಸ್ತಿ ಜನರಿರಬೇಕು, ಜಾಸ್ತಿ ಹಣ ಇರಬೇಕು. ಆದರೆ ದೇವರಿಗೆ ಹೇಗೆ ಗೊತ್ತಾ, ಅದೆಲ್ಲ ಮುಖ್ಯ ಅಲ್ಲ. ಸಿದ್ಧತೆ, ನಂಬಿಕೆ, ಮುನ್ನುಗ್ಗಿ ಹೋಗುವಂಥ ಮನಸ್ಸಿದ್ದರೆ ದೇವರು ಕಾರ್ಯ ಮಾಡುತ್ತಾರೆ. ಹಾಗಾದರೆ ಬನ್ನಿ, ಈ ದಿನ ದೇವರು ನಮಗೆ ಏನು ಹೇಳ ಬಯಸುತ್ತಾರೋ ಅದನ್ನು ವಾಕ್ಯಗಳಿಂದಲೇ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ನ್ಯಾಯ ನ್ಯಾಯಾಧಿಪತಿಗಳು ಇಲ್ಲವೇ ನ್ಯಾಯಸ್ಥಾಪಕರುಗಳು ಆರನೆಯ ಅಧ್ಯಾಯ ಹದಿನಾಲ್ಕನೆಯ ವಚನ. ಯೆಹೋವನು ಅವನನ್ನ ಚೆನ್ನಾಗಿ ನೋಡಿ, ನಾನು ನಿನ್ನನ್ನು ಕಳುಹಿಸುತ್ತೇನೆ, ಹೋಗು, ಈ ನಿನ್ನ ಬಲದಿಂದ ಇಸ್ರಾಯೇಲರನ್ನ ಮಿದ್ಯಾನ್ಯರಿಂದ ಬಿಡಿಸು ಎಂದು ಹೇಳಿದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನೋಡಿ, ದೇವರು ತನ್ನ ಭಕ್ತನಿಗೆ ಹೇಳುವಂತ ಮಾತು ಯಾವ ರೀತಿಯಾಗಿದೆ ಅಂತ ನೀವು ಆಲೋಚನೆ ಮಾಡ್ರಿ. ದೇವರು ಚೆನ್ನಾಗಿ ಅವನನ್ನ ನೋಡ್ತಾನೆ. ಮೊದಲು ಪ್ರಿಯ ದೇವಜನವೇ, ನಿಮ್ಮನ್ನು ನನ್ನನ್ನ ಆತನು ನೋಡ್ತಾನೆ. ನೋಡ್ಬಿಟ್ಟು ಆತನು ನಮಗೆ ಯಾವ ರೀತಿಯಾದಂಥ ಕಾರ್ಯವನ್ನ ಮಾಡಬೇಕು ಅನ್ನುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಗಿದ್ಯೋನನ ಕುರಿತಾಗಿ ದೇವರು ಮಾತನಾಡುತ್ತಾ ಅವನಿಗೆ ಒಂದು ಮಾತು ಹೇಳಿದಂಥದ್ದನ್ನು ನಾವು ಹದಿನಾಲ್ಕನೇ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಗಿದ್ಯೋನನು ತುಂಬಾ ಅವನೇನಂದ್ರೆ, ದೇವರೇ, ಇದು ಯಾಕಪ್ಪ ಹೀಗೆ ಸಂಭವಿಸಿತು, ನಮ್ಮವ್ರಿಗೆ ಯಾಕೆ ಈ ರೀತಿ ನಡೆಯಿತು, ಅಯ್ಯೋ ನಮ್ಮ ಹಿರಿಯರಿಗೆ ಎಂಥ ಎಂಥ ಅದ್ಭುತಗಳು ನಡೆದವು, ಎಂಥ ಎಂಥ ಆಶ್ಚರ್ಯಗಳು ನಡೆದವು. ನೀವು ಹದಿಮೂರನೇ ವಾಕ್ಯದಲ್ಲಿ ನೀವು ನೋಡುವಾಗ ಈ ಗಿದ್ಯೋನನು ಈ ರೀತಿಯಾಗಿ ಹೇಳುತ್ತಾ ಇದ್ದೇನೆ. ಆಗ ಗಿದ್ಯೋನನು ಅವನಿಗೆ, ಸ್ವಾಮಿ, ಯೆಹೋವನು ನಮ್ಮ ಸಂಗಡ ಇದ್ದರೆ ನಮಗೆ ಇದೆಲ್ಲ ಯಾಕೆ ಸಂಭವಿಸಿತು?
ಇದೇ ರೀತಿ ಅಂತಾರಲ್ಲ, ದೇವರು ನನ್ನ ಸಂಗಡ ಇದ್ರೆ ಇದೆಲ್ಲ ನನಗೆ ಯಾಕೆ ಸಂಭವಿಸ್ತದೆ? ಮಾತ್ರವಲ್ಲ, ನಮ್ಮ ಹಿರಿಯರು ಯೆಹೋವನು ಅದ್ಭುತಗಳನ್ನು ನಡೆಸಿ ತಮ್ಮನ್ನು ಐಗುಪ್ತದಿಂದ ಬಿಡಿಸಿದ್ದನೆಂಬುದಾಗಿ ವಿವರಿಸುತ್ತಿದ್ದರು. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಕೆಂಪು ಸಮುದ್ರ ಇಬ್ಬಾಗ ಮಾಡಿದರು, ಎರಿಕೋ ಕೋಟೆ ಬಿದ್ದರು, ಶತ್ರುಗಳು ನಾಶವಾದರು, ಆಕಾಶದಿಂದ ಬೆಂಕಿ ಬಂತು, ನದಿ ಬೇರ್ಪಟ್ಟಿತು, ಇದೆಲ್ಲ ಹೇಳ್ತಾ ಇದ್ದಾರಲ್ವಾ. ಆದರೆ ಇವತ್ತು ಅದು ನಡೆಯುತ್ತಾ? ಅದೆಲ್ಲ ಸುಮ್ಮನೆ, ಅದೆಲ್ಲ ನಡೆದಿದ್ದಾವೇನೋ, ಆದರೆ ಈಗ ನಡೀಲಿಕ್ಕೆ ಸಾಧ್ಯವಾ ಎಂಬ ಒಂದು ಅಪನಂಬಿಕೆ ಇವತ್ತು ನಮ್ಮಲ್ಲಿ ಗಿದ್ಯೋನನಂತೆ ಇದೆ. ನನ್ನ ಪ್ರಿಯ ದೇವಜನವೇ, ಮಿದ್ಯಾನರು ಬರುವಾಗ ಗಿದ್ಯೋನನಂತೆ ನಾವು ಆ ಭಯಪಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಗಿದ್ಯೋನನು ಹೇಳುವ ಮಾತಿನಲ್ಲಿ ಕೆಲವು ಸಾರಿ ನಮ್ಮಂತೆ ಇರುತ್ತದೆ. ನಾವು ಅಂದುಕೊಳ್ಳುತ್ತೇವೆ, ದೇವರು ನನ್ನ ಸಂಗಡ ಇದ್ದರೆ ಇದೆಲ್ಲ ಯಾಕೆ ನಡೀತದೆ? ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದೇ ಆದರೆ ನನ್ನ ಜೀವಿತ ಯಾಕೆ ಹೀಗಿರುತ್ತೆ ಅಂತ ನಾವು ಪ್ರಶ್ನೆ ಮಾಡ್ತೇವೆ. ಗಿದ್ಯೋನನು ಸೇಮ್ ಕ್ವಶನ್ ಅನ್ನ ಕೇಳುತ್ತಾ ಇದ್ದಾನೆ. ದೂತನು ಬಂದು ಪ್ರತ್ಯಕ್ಷವಾದಾಗ ದೂತನಿಗೆ ಕೇಳ್ತಾ ಇದ್ದಾನೆ, ಸ್ವಾಮಿ ಇದ್ಯಾಕೆ ಹಿಂಗ್ ನಡೀತಾ ಇದೆ? ದೇವರೇನಾದ್ರೂ ನಮ್ಮ ಜೊತೆ ಇದ್ರೆ ಈಗ ಯಾಕೆ ನಡೀತಾ ಇದೆ ಈ ತರ ಅಂತ ಕೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಉದಾಹರಣೆ ಹೇಳುತ್ತಾನೆ, ಹಿರಿಯರು ಇದ್ದಾಗ ಅದೇನೇನೋ ವಿವರಿಸ್ತಾ ಇದ್ರು, ಆದರೆ ಈಗ ಅದೆಲ್ಲ ನಡೆ ಆತನು ನಮ್ಮನ್ನ ತಿರಸ್ಕರಿಸಿ ಮಿದ್ಯಾನರ ಕೈಗೆ ಒಪ್ಪಿಸಿ ಬಿಟ್ಟಿದ್ದಾನಲ್ಲ ಅನ್ನುತ್ತಾನೆ. ಇದು ಹಿನ್ನೆಲೆ, ಅಂದ್ರೆ ಈ ಮಾತಿನ ಹಿಂದೆ ಇರುವಂತ ಮಾತನ್ನ ನಾವು ನೋಡುತ್ತಾ ಇದ್ದೇವೆ. ಇವತ್ತು ದೇವಜನವೇ, ನಾವು ಗಿದ್ಯೋನನಂತೆ ಪ್ರಶ್ನೆ ಮಾಡುವವರಾಗಿರುತ್ತೇವೆ. ದೇವರು ನಮ್ಮ ಸಂಗಡ ಇದ್ದರೆ ಹೀಗೆ ಈ ಕೇಡು, ಈ ಕಷ್ಟ, ಈ ಕಣ್ಣೀರು, ಈ ರೋಗ, ಈ ಅಸಮಾಧಾನ, ಈ ಕುಟುಂಬದಲ್ಲಿ ಸಮಸ್ಯೆಗಳು ಯಾಕೆ ಸಂಭವಿಸುತ್ತವೆ? ಈ ಪ್ರಶ್ನೆ ನಿಮ್ಮ ನನ್ನ ಜೀವಿತದಲ್ಲಿ ಕಾಡುತ್ತಾ ಇದೆಯಲ್ವಾ? ಆದರೆ ಒಂದು ಮಾತನ್ನ ಗಮನಿಸಿ ಪ್ರಿಯ ದೇವಜನವೇ, ಯಾವಾಗಲೂ ನಾವು ಹೇಳುತ್ತೇವೆ, ಏನ್ ದೇವ್ರೆ, ನನ್ನ ಕೈಯಲ್ಲಿ ಏನೂ ಇಲ್ಲ, ನನ್ನ ಹತ್ರ ಏನೂ ಇಲ್ಲ, ಆದಾಯ ಇಲ್ಲ, ಕೆಲಸ ಇಲ್ಲ, ಹಣ ಇಲ್ಲ, ಹಿನ್ನೆಲೆ ಇಲ್ಲ, ಜ್ಞಾನ ಇಲ್ಲ, ಬುದ್ಧಿ ಇಲ್ಲ, ಎಲ್ಲ ನಾವು ಹೆಚ್ಚಾಗಿ ಇಲ್ಲ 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 ಅಂತ ಇರ್ತೇವೆ. ಇಂಥ ಸಂದರ್ಭದಲ್ಲಿ ದೇವರ ದೂತನು ಅವನಿಗೊಂದು ಆಲೋಚನೆಯನ್ನು ಕೊಡುತ್ತಾನೆ. ಆಮೇಲೆ ನಾವು ನೋಡುತ್ತಾ ಇದ್ದೇವೆ, ಇಲ್ಲಿ ನೋಡುವಾಗ ಯೆಹೋವನು ಅವನನ್ನ ಚೆನ್ನಾಗಿ ನೋಡಿ, ದೇವರು ಇಲ್ಲವೇ ದೇವದೂತನು ಅವನನ್ನು ಚೆನ್ನಾಗಿ ನೋಡ್ತಾನೆ, ಒಂದು ಸಾರಿ ಗಮನಿಸ್ತಾನೆ. ಯಾಕೆ ನಮ್ಮನ್ನು ನೋಡುವಾಗ ಅರ್ಥ ಆಗ್ತದೆ, ಚೆನ್ನಾಗಿ ನೋಡಿ, ನಾನು ನಿನ್ನನ್ನು ಕಳುಹಿಸ್ತೇನೆ. ಈಗ ದೇವರು ಹೇಳ್ತಾ ಇದ್ದಾನೆ, ಮೋಶೆ ಇದ್ದರು, ಯೆಹೋಶುವ ಇದ್ದರು, ದೊಡ್ಡ ದೊಡ್ಡ ಪ್ರವಾದಿಗಳೆಲ್ಲ ಇದ್ದರು, ದೊಡ್ಡ ದೊಡ್ಡ ಅದ್ಭುತಗಳನ್ನು ಮಾಡುವವರೆಲ್ಲ ಇದ್ದರು. ಆದರೆ ಇವತ್ತು ಅವನನ್ನು ನೋಡಿ, ಗಿದ್ಯೋನನ್ನ, ನಿನ್ನನ್ನು ಕಳುಹಿಸುತ್ತೇನೆ ಎಂದು ಹೇಳಿದರು. ಇವತ್ತು ನನ್ನ ಪ್ರಿಯ ದೇವಜನವೇ, ಈ ಒಂದು ಕಾರ್ಯಗಳಲ್ಲಿ ಅನೇಕ ಆತ್ಮೀಕ ಪಾಠಗಳು ಅಡಗಿವೆ.
ದೇವರು ಇವತ್ತು ನಮ್ಮನ್ನ ಬಲಹೀನರನ್ನ, ಅಪನಂಬಿಕೆ ಉಳ್ಳವರನ್ನ, ಅವಿಧೇಯರಾಗಿರುವ ನಮ್ಮನ್ನು ಕೂಡ ದೇವರು ಒಂದು ಮಾತಿನಿಂದ ಹೇಳುತ್ತಾ ಇದ್ದಾನೆ, ನಿನ್ನನ್ನು ಕಳುಹಿಸುತ್ತೇನೆ. ಯಾರೋ ಯಾಕೆ ನಿನ್ನನ್ನೇ ಉಪಯೋಗಿಸುತ್ತೇನೆ, ನಿನ್ನನ್ನು ಕಳುಹಿಸುತ್ತೇನೆ, ಹೋಗು. ಈ ನಿನ್ನ ಬಲದಿಂದ ಈ ನಿನ್ನ ಬಲದಿಂದ ಇಸ್ರಾಯೇಲ್ಯರನ್ನ ಮಿದ್ಯಾನರಿಂದ ಬಿಡಿಸು ಎಂದು ಹೇಳಿದನು. ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರು ನಿಮಗೂ ನನಗೆ ಹೇಳ್ತಾ ಇರುವಂತ ಮಾತು, ಯಾರೋ ಯಾವುದೋ ಏನೋ ನಡೆಯುತ್ತದೆಂದು ಆಲೋಚಿಸಬೇಡ, ನೀನು ಹೋಗು. ಯಾಕೆ ಹಿಂಗೆ ನಡೀತಾ ಇದೆ ಅಂತ ಪ್ರಶ್ನೆ ಕೇಳ್ತಾ ಇದೆಯಾ ತಾನೆ, ನಿನ್ನ ಬಲದಿಂದ ಹೋಗು. ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರು ಇವತ್ತು ನಿಮಗೂ ನನಗೆ ಹೇಳುವಂತ ಮಾತು, ನಿಮ್ಮನ್ನು ನನ್ನನ್ನು ನೋಡಿ ಹೇಳುವ ಮಾತು, ಸಹೋದರಿ, ಅವರನ್ನು ನೋಡಿ ಇವರನ್ನ ನೋಡಿ ಅವ್ರಿಗೆ ಹಂಗ ನಡೀತಾ ಇದೆ ಹಿಂಗ ನಡೀತಾ ಇದೆ ಅಂತ ಅನ್ನಬೇಡ. ನಿನ್ನ ಮೂಲಕವಾಗಿ ನಾನು ಮಾಡುತ್ತೇನೆ, ನಿನ್ನ ಏನೋ ನಿನ್ನ ಬಲದಿಂದ ಹೋಗಿ ಇಸ್ರಾಯೇಲರನ್ನ ಮಿದ್ಯಾನರಿಂದ ಬಿಡಿಸು ಎಂದು ಹೇಳಿದನು. ಗಿದ್ಯೋನನು ಹೇಳುತ್ತಾನೆ ಹದಿನೈದನೇ ವಾಕ್ಯದಲ್ಲಿ, ಸ್ವಾಮಿ, ನಾನು ಇಸ್ರಾಯೇಲರನ್ನು ರಕ್ಷಿಸುವುದು ಹೇಗಪ್ಪ? ಹೇಗೆ? ನನ್ನ ಮನೆಯು ಕನಿಷ್ಠವಾದದ್ದು, ನನ್ನ ಮನೆಯು ಕನಿಷ್ಠವಾದದ್ದು, ನಾನು ನಮ್ಮ ಮನೆಯಲ್ಲಿ ಇಲ್ಲ ನಮ್ಮ ಕುಟುಂಬದಲ್ಲಿ ಅಲ್ಪನೂ ಅನ್ನಲು. ಗಿದ್ಯೋನ್ ಹೇಳ್ತಾ ಇದ್ದಾನೆ, ನಾನೆಷ್ಟರವನು ಸ್ವಾಮಿ, ನಾನೆಂತ ನನ್ನ ಕೈಲಾಗಲ್ಲ, ನನ್ನ ಕುಟುಂಬ ಅಲ್ಪವಾದದ್ದು. ದೇವರು ಅವನಿಗೆ, ನಾನು ನಿನ್ನ ಸಂಗಡ ಇರುವುದರಿಂದ ನೀನು ಮಿದ್ಯಾನರೆಲ್ಲರನ್ನು ಒಬ್ಬ ಮನುಷ್ಯನನ್ನೋ ಎಂಬಂತೆ ಸಂಹರಿಸಿ ಬಿಡುವೆ ಅಂದನು. ಅವನು ಆತನಿಗೆ, ಸ್ವಾಮಿ ದಯವಿರಲಿ, ನನ್ನೊಂದಿಗೆ ಮಾತನಾಡುತ್ತಿರುವ ತಾವು ಸ್ವಾಮಿಯವರೇ ಆಗಿದ್ದಾರೆಂಬುದಕ್ಕೆ ನನಗೆ ಗುರುತನ್ನು ಅನುಗ್ರಹಿಸಬೇಕು ಎಂದು ಹೇಳುತ್ತಾ ಇದ್ದಾನೆ. ಅದೆಲ್ಲ ಬೇರೆ ವಿಚಾರಗಳು. ಆದರೆ ಇಲ್ಲಿ ಆ ಗಿದ್ಯೋನನ ವಿಷಯವಾಗಿ ನಾವು ನೋಡುವಾಗ ದೇವರು ಅವನೊಟ್ಟಿಗೆ ಮಾತನಾಡಿ, ನೀನು ಹೋಗು, ನಾನು ನಿನ್ನ ಸಂಗಡ ಇರ್ತೇನೆ. ದೇವರು ಇವತ್ತು ಹೇಳುವಂಥ ಮಾತೇನೆಂದ್ರೆ, ನನ್ನ ಹತ್ರ ಏನೂ ಇಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ ಅನ್ನುವಂಥ ಮಾತನ್ನು ಮೊದಲು ಬಿಡು. ನಿನ್ನ ಬಲ ಏನಿದೆಯೋ, ನಿನ್ನ ಶಕ್ತಿ ಏನಿದೆಯೋ, ನಿನ್ನ ಕೈಯಲ್ಲಿ ಏನಿದೆಯೋ, ನಿನ್ನ ಕಸುಬು ಏನಾಗಿದೆಯೋ, ನಿನ್ನ ಊರೇನಾಗಿದೆಯೋ, ನಿನ್ನ ಹಿನ್ನೆಲೆ ಏನಾಗಿದೆಯೋ ಅದನ್ನು ನೀನು ಉಪಯೋಗಿಸಿ ಮುಂದಕ್ಕೆ ಸಾಗಿ ಹೋಗು ಎಂದು ದೇವರು ಹೇಳುತ್ತಾ ಇದ್ದಾರೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನೀವು ನಾನು ಅಂದುಕೊಳ್ಳುವುದೇನೆಂದರೆ, ಪ್ರಕಟಣೆಯ ಗ್ರಂಥದಲ್ಲಿ ಮೂರನೆಯ ಅಧ್ಯಾಯ ಎಂಟನೇ ವಚನದಲ್ಲಿ, ನಿನ್ನ ಕೃತ್ಯಗಳನ್ನ ಬಲ್ಲೆನು, ನಿನಗಿರುವಂಥ ಶಕ್ತಿ ಕೊಂಚವಾಗಿದ್ದರೂ ನೀನು ನನಗೆ ಸೇರಿದವನಲ್ಲವೆಂದು ಹೇಳದೆ ನನ್ನ ವಾಕ್ಯವನ್ನ ಕಾಪಾಡಿದ್ದರಿಂದ ಇಗೋ, ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನ ತೆರೆದಿಟ್ಟಿದ್ದೇನೆ, ಯಾರೂ ಅದನ್ನ ಮುಚ್ಚಲಾರರು ಎಂಬುದಾಗಿ. ನೋಡಿ, ಇಲ್ಲಿ ದೇವರು ಹೇಳುತ್ತಿರುವಂತ ಒಂದು ಮಾತನ್ನ ಗಮನಿಸಿರಿ. ನಿನಗಿರುವ ಶಕ್ತಿ ಕೊಂಚವಾಗಿದ್ದರೂ, ಇವತ್ತು ನಿಮ್ಮ ಆದಾಯ ಸ್ವಲ್ಪ, ನಿಮ್ಮ ಬಲ ಸ್ವಲ್ಪ, ನಿಮ್ಮ ಶಕ್ತಿ, ನಿಮ್ಮ ಸಹನೆ ಸ್ವಲ್ಪ, ಅದು ಕೊಂಚವಾಗಿದ್ದರೂ ಕೂಡ ನನ್ನ ವಾಕ್ಯವನ್ನ ಕಾಪಾಡಿದ್ದರಿಂದ, ಇಲ್ಲವೇ ನಾವು ತೆಗೆದುಕೊಳ್ಳೋಣ, ನಾವು ದೇವರ ವಾಕ್ಯದಂತೆ ನಡೆದದ್ದರಿಂದ ದೇವರು ನಮಗೆ ಹೇಳುತ್ತಾ ಇದ್ದಾನೆ, ನಾನು ನಿನ್ನೆದುರಿನಲ್ಲಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ಅನೇಕರು ನಾವು ಅಂದುಕೊಳ್ಳೋದೇನೆಂದ್ರೆ, ಅಯ್ಯೋ ನನಗೆ ಯಾವ ಮಾರ್ಗವೂ ಇಲ್ಲ, ನನಗೆ ಯಾವುದೇ ರೀತಿಯಾದಂಥ ಏನೋ ಒಂದು ಸ್ಥಳ ಇಲ್ಲ, ಭವಿಷ್ಯ ಇಲ್ಲ, ನನಗೆ ಆಶೀರ್ವಾದ ಇಲ್ಲ ಎಂದು ನೀವು ನಾನು ಅಂದುಕೊಳ್ಳುತ್ತಿರಬಹುದು. ಇವತ್ತು ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗಿವೆಯಾ? ಎಲ್ಲ ಜನರು ಕೈ ಬಿಟ್ಟಿದ್ದಾರಾ? ಯಾವ ಕೆಲಸವೂ ನಿಮಗೆ ಸಿಗಲಿಲ್ಲವಾ? ದೇವರು ಹೇಳ್ತಾ ಇದ್ದಾನೆ, ನಿನ್ನ ಬಲಹೀನತೆ ನನಗೆ ಗೊತ್ತು, ನಿನ್ನ ಅಶಕ್ತಿ ನನಗೆ ಗೊತ್ತು, ನಿನ್ನ ಅಜ್ಞಾನ ನನಗೆ ಗೊತ್ತು, ಆದ್ದರಿಂದ ನಾನೇನು ಮಾಡ್ತೀನಿ, ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ, ಅದನ್ನು ಯಾರು ಮುಚ್ಚಲಾರರು. ನಿನಗೋಸ್ಕರ ಅಂತ ದೇವರು ಒಂದು ಬಾಗಿಲು, ಒಂದು ಕೆಲಸ, ಒಂದು ಆದಾಯ, ಒಂದು ಕುಟುಂಬ, ಒಂದು ಒಂದು ಜೀವನ ಸಂಗಾತಿ, ಒಂದು ಕಾರ್ಯವನ್ನ ಮಾಡಿಟ್ಟಿದ್ದರೆ ಇವತ್ತು ನೀವು ಆಮೇನೆಂದು ಹೇಳಿ ಅದನ್ನು ಹೊಂದಿಕೊಳ್ಳ್ರಿ. ಹೇಳಬೇಕು, ಎಸ್ ಲಾರ್ಡ್, ಹೌದು ದೇವರೇ, ನಾನು ನಂಬುತ್ತೇನೆ, ನನಗೋಸ್ಕರವಾಗಿ ನೀನೊಂದು ಬಾಗಿಲನ್ನ ತೆರೆದಿಡುತ್ತಿ ಎಂಬುದಾಗಿ. ಇವತ್ತು ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಈ ವಾಕ್ಯವನ್ನು ಗಮನಿಸಿದ್ರ ನಿನಗಿರುವಂಥ ಶಕ್ತಿ ಕೊಂಚ ಎಂದು ನನಗೆ ಗೊತ್ತಿದೆ ಎಂದು Devara Vaakya ಹೇಳುತ್ತಾ ಇದೆ. ಕೊಂಚ, ನಮ್ಮ ಶಕ್ತಿ ಸ್ವಲ್ಪ ಎಂಬುದು ದೇವರಿಗೆ ಗೊತ್ತು, ನಮ್ಮ ಬಲವು ಸ್ವಲ್ಪ ಎಂಬುದು ದೇವರಿಗೆ ಗೊತ್ತು. ನೀನು ನನ್ನ ವಾಕ್ಯವನ್ನು ಕಾಪಾಡಿದ್ದರಿಂದ ನಿನ್ನ ಎದುರಿನಲ್ಲಿ ಒಂದು ಬಾಗಿಲನ್ನ ಇಟ್ಟಿದ್ದೇನೆ ಎಂದು ಹೇಳುತ್ತಿರುವಂಥ ಮಾತನ್ನು ನಾವು ಗಮನಿಸ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನೋಡಿ, ಈ ವಾಕ್ಯದಲ್ಲಿರುವಂಥ ಶಕ್ತಿ, ಈ ವಾಕ್ಯದಲ್ಲಿರುವಂಥ ದೇವರು ಹೇಳುತ್ತಿರುವಂಥ ಮಾತನ್ನ ನಾವು ಗಮನಿಸುವುದಾದರೆ ನಮಗೂ ಕೂಡ ಅನ್ವಯಿಸುತ್ತದೆ. ನಮ್ಮ ಶಕ್ತಿ ಕೊಂಚ, ನಮ್ಮ ಹಿನ್ನೆಲೆ ಏನೂ ಅಲ್ಲ, ಇವತ್ತು ನಿಮ್ಮ ಬಲ ಏನಾಗಿದೆ? Bible ಲ್ಲಿ ಗಮನಿಸ್ರಿ, ನಾವು ನೋಡುತ್ತೇವೆ, ಚಾರಪ್ತ ವಿಧವೆಯು ಆಕೆಯ ಮನೆಯಲ್ಲಿ ಏನಿತ್ತು? ಆ ಮಗೆ ಹೇಳ್ತದೆ, ಅಯ್ಯ ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಇದೆ, ಅದು ಮುಗಿದರೆ ನಮ್ಮ ಕತೆ ಮುಗೀತು, ಸ್ವಲ್ಪನೇ ಇದೆ, ನಮ್ಮ ಜೀವನಕ್ಕೆ ಸ್ವಲ್ಪನೇ ಇದೆ. ಇನ್ನೊಂದು ದಾಸಿ ಹೇಳ್ತಾಳೆ, ಅಯ್ಯ ಸ್ವಲ್ಪ ಎಣ್ಣೆ ಹೊರತು ನನ್ನ ಮನೆಯಲ್ಲಿ ಏನೂ ಉಳಿದಿಲ್ಲ. ಆದರೆ ದೇವರು ಅವರ ಮನೆಯಲ್ಲಿ ಸ್ವಲ್ಪ ಎಣ್ಣೆ ಹಿಟ್ಟನ್ನು ಹೆಚ್ಚಿಸಿದಾತನು, ಈಕೆಯ ಮನೆಯಲ್ಲಿ ಎಣ್ಣೆಯನ್ನ ಹೆಚ್ಚಿಸಿದಾತನು ನಿಮ್ಮ ಜೀವಿತದಲ್ಲಿ ಹೆಚ್ಚಿಸುವುದಕ್ಕೆ ಶಕ್ತನಲ್ಲವಾ?
ನಿಮ್ಮ ಶಕ್ತಿ ಶಕ್ತಿನಲ್ವಾ Devara Vaakya ಹೇಳುತ್ತದೆ, ಶತ್ರುಗಳು ಒಂದು ದಾರಿಯಲ್ಲಿ ಬಂದರೂ ಏಳು ದಾರಿಯಲ್ಲಿ ಓಡಿ ಹೋಗ್ತಾರಂತೆ. ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಹಾಗೇನೆ ಏನಾಗುತ್ತೆ ಸ್ವಲ್ಪದರಲ್ಲಿ ಅಂತ ನೀವು ಅಂದುಕೊಂಡಿರಬಹುದು. ದೇವರ ಕೈಯಲ್ಲಿ ಕೊಡುವಾಗ, ನಂಬುವಾಗ ಅದ್ಭುತ ನಡೆಯುತ್ತದೆ. ಆ ಮಗುವಿನ ಕೈಯಲ್ಲಿದ್ದಂಥ ಐದು ರೊಟ್ಟಿ ಎರಡು ಮೀನನ್ನ ಫಿಲಿಪ್ಪನ ನೋಡಿ, ಸ್ವಾಮಿ, ಈ ಹುಡುಗನ ಬಳಿಯಲ್ಲಿ ಐದು ರೊಟ್ಟಿ ಎರಡು ಮೀನಿದೆ, ಯಾತಕ್ಕಾದಾವು ಇವು, ಯಾರಿಗೆ ಕೊಡಕ್ಕಾಗುತ್ತೆ ಅಂತ ಶಿಷ್ಯನೇ ಹೇಳಬಹುದು. ಆದರೆ ಅದು ದೇವರ ಕೈಯಲ್ಲಿ ಬಂದಾಗ ದೇವರು ಅದನ್ನು ಹೆಚ್ಚಿಸುತ್ತಾನೆ. ನಿನ್ನ ಅಲ್ಪ ಶಕ್ತಿ, ನಿನ್ನ ಅಲ್ಪ ಆದಾಯ, ನಿನ್ನ ಸಣ್ಣ ಕುಟುಂಬ, ನಿನ್ನ ಸಣ್ಣ ಜೀವಿತ ದೇವರ ಕೈಯಲ್ಲಿ ಕೊಟ್ಟು ನೋಡು, ಪ್ರಾರ್ಥಿಸಿ ನೋಡು, ನಂಬಿ ನೋಡು, ಭರವಸೆ ಇಟ್ಟು ನೋಡು, ದೃಢವಾಗಿ ನಿಂತು ನೋಡು. ನಿನ್ನ ದೇವರು ನಿನ್ನನ್ನ ಅನುಗ್ರಹಿಸುತ್ತಾನೆ. ನಿನ್ನ ಬಲದಿಂದಲೇ, ನಿನ್ನ ಆದಾಯದಿಂದಲೇ, ನಿನ್ನ ಶಕ್ತಿಯಿಂದಲೇ ನಿನ್ನ ಸಾಲವನ್ನು ತೀರಿಸುವ ಕೃಪೆಯನ್ನ ದೇವರು ಕೊಡ್ತಾರೆ. ಕೆಲವರು ಹೇಳ್ತಾರೆ, ನಾನು ಆಟೋ ಓಡಿಸ್ಕೊಂಡು ಜೀವನ ಸಾಗಿಸ್ತಾ ಇದ್ದೇನೆ, ಕೂಲಿ ಮಾಡ್ತಾ ಇದ್ದೇನೆ, ಸಣ್ಣ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಸಾಲ ಜಾಸ್ತಿ ಆಗಿದೆ ಅಯ್ಯ. ನೀವು ಹೇಳ್ಬೋದು, ನನ್ನ ಹತ್ರ ಏನೂ ಇಲ್ಲ, ಆವತ್ತಿನ ದುಡಿಮೆ ಆವತ್ತಿಗೆ ನಡೀತಾ ಇದೆ, ಆದರೆ ಸಾಲ ತೀರಿಸುವುದು ಹೇಗೆ ಎಂದು ಭಯಪಡುತ್ತಾ ಇದ್ದೀರಾ? ನಿಮ್ಮಲ್ಲಿ ನನ್ನಲ್ಲಿ ಇರುವಂಥ ಒಂದು ಅಪನಂಬಿಕೆ ಏನೆಂದರೆ, ಈ ಮಾತಿನಂತೆ ನಮಗೆ ಯಾವಾಗಲೂ ಇರುವಂಥ ಮಾತು ಏನೆಂದರೆ, ಯಾವ ರೀತಿಯಾಗಿ ನನಗೆ ಇದು ಸಾಧ್ಯವಾಗುತ್ತದೆ? ಗಿದ್ಯೋನನ್ನು ಕೇಳಿದಂಥ ಪ್ರಶ್ನೆ ಅದೇ ರೀತಿಯಲ್ಲಿ, ಅಪ್ಪ ದೇವರೇ, ಇದು ಹೇಗೆ ಸಾಧ್ಯ? ಯಾಕೆ ನೀನು ನಮ್ಮ ಸಂಗಡ ಇದ್ದರೆ ನಮಗೆ ಇದೆಲ್ಲ ಯಾಕೆ ಸಂಭವಿಸಿತು ಅಂತ ನಾವು ಕೇಳ್ತಾ ಇರ್ತೇವೆ. ಕೆಲವು ಸಾರಿ ಅಂದ್ಕೊಳ್ತೇವೆ, ದೇವರು ನನ್ನ ಸಂಗಡ ಇಲ್ಲವೇನೋ, ದೇವರು ನನ್ನ ಪ್ರಾರ್ಥನೆ ಕೇಳುತ್ತಿಲ್ಲವೇನೋ, ಅದಕ್ಕೆ ಇದೆಲ್ಲ ಸಂಭವಿಸ್ತಾ ಇದೆ. ನಾನು ಅಂದ್ಕೊಳ್ಳೋದೊಂದು, ನಡೆಯೋದೊಂದು. ನನ್ನ ಜೀವಿತದಲ್ಲಿ ಈ ರೀತಿ ಇದೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಈ ಪ್ರಶ್ನೆ ನಿಮ್ಮ ಜೀವಿತದಲ್ಲಿ ಕಾಡ್ತಾ ಇದ್ದರೆ, ಇವತ್ತು ಗಿದ್ಯೋನನ ಜೀವಿತದಲ್ಲಿ ಅದೇ ರೀತಿಯಾಗಿ ಕಾಡ್ತಾ ಇದೆ. ಅಪ್ಪ, ನನ್ನ ಸಂಗಡ ನೀನಿದ್ರೆ, ನಮ್ಮ ಸಂಗಡ ನೀನಿದ್ರೆ ಇದೆಲ್ಲ ಯಾಕೆ ಸಂಭವಿಸಿತು? ಹಿರಿಯರು ಹಂಗೆ ಹೇಳ್ತಾ ಇದ್ದಾರೆ, ಇದು ಹಿಂಗೆ ನಡೀತಾ ಇದೆ, ಯಾರು ನಮ್ಮನ್ನು ಕಾಪಾಡ್ತಾರೆ? ಗಿದ್ಯೋನ್ ಹೇಳ್ತಾನೆ, ಯಾರೋ ನಿನ್ನನ್ನು ಸಾಲದಿಂದ ಬಿಡಿಸಲ್ಲ, ಯಾರೋ ಬಂದು ನಿನ್ನನ್ನು ಶತ್ರುಗಳಿಂದ ಬಿಡಿಸಲ್ಲ, ಯಾರೋ ಬಂದು ನಿನಗೆ ಉಪಕಾರ ಮಾಡಲ್ಲ, ನಿನ್ನ ಮನೆಯನ್ನು ಸರಿಪಡಿಸೋದಿಲ್ಲ, ನಿನ್ನ ಜೀವಿತವನ್ನು ಸರಿಪಡಿಸುವುದಿಲ್ಲ. ನೀನೇ ನಿಂತ್ಕೊಳ್ಬೇಕು. ನಿನ್ನನ್ನೇ ದೇವರು ಆರಿಸಿಕೊಂಡಿದ್ದಾನೆ. ನಿನ್ನ ಮೂಲಕವಾಗಿ ನಿನ್ನ ಕುಟುಂಬ ಸಹೋದರಿ ಆಶೀರ್ವದಿಸಲ್ಪಡಬೇಕು. ಪಾಸ್ಟ್ರೆ, ನಾನೇನು ಮಾಡೋಕ್ಕಾಗುತ್ತೆ ಪಾಸ್ಟ್ರೆ? ಗಿದ್ಯೋನನ್ನು ಕೇಳಿದಾಗ ನೀವು ಕೇಳಬಹುದು, ನಾನೆಷ್ಟರವನು, ನನ್ನ ಕುಟುಂಬ ಎಷ್ಟರದು ಅಲ್ವಾ? ನಾನೇನೂ ಅಲ್ಲ, ನನ್ನ ಕುಟುಂಬ ಯೋಗ್ಯತೆ ಇಲ್ಲದೆ ಶೂನ್ಯವಾಗಿರೋದು ನಾನು. ಇದೆಲ್ಲವನ್ನ ನೀವು ಹೇಳ್ಬೋದು ನನ್ನ ಪ್ರಿಯ ದೇವಜನವೇ. ಆದರೆ ದೇವರು ಹೇಳ್ತಾನೆ, ನಿನ್ನನ್ನೇ ನಾನು ಉಪಯೋಗಿಸ್ತಾನೆ.
ಯಾಕೆ ನೀನು ಹೋಗು, ನಿನ್ನ ಬಲದಿಂದ ಹೋಗು, ಆದರೆ ನಾನು ನಿನ್ನ ಸಂಗಡ ಇರ್ತೇನೆ. ಇವತ್ತು ದೇವಜನವೇ, ದೇವರು ನಿಮಗೂ ನನಗೆ ಹೇಳುವಂಥ ಮಾತು, ನಾನು ನಿಮ್ಮ ಸಂಗಡ ಇರುತ್ತೇನೆ. ಕೊಲಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೇ ಅಧ್ಯಾಯ ಮೂರನೇ ವಚನದಲ್ಲಿ, ಇದಲ್ಲದೆ ನಮಗೋಸ್ಕರವೂ ಪ್ರಾರ್ಥನೆ ಮಾಡಿರಿ, ಕ್ರಿಸ್ತನ ವಿಷಯದಲ್ಲಿ ದೇವರು ತಿಳಿಪಡಿಸಿದ ಸತ್ಯಾರ್ಥವನ್ನು ಪ್ರಸಂಗಿಸುವುದಕ್ಕೆ ಆತನು ಅನುಕೂಲವಾದ ಸಂದರ್ಭವನ್ನು ನಮಗೆ ದಯಪಾಲಿಸಿ ನಾನು ಅದನ್ನು ಹೇಳಬೇಕಾದ ರೀತಿಯಲ್ಲಿ ತಿಳಿಸುವಂತೆ ಅನುಗ್ರಹ ಮಾಡಬೇಕೆಂದು ಬೇಡಿಕೊಳ್ಳಿರಿ. ಈ ಸತ್ಯಾರ್ಥದ ನಿಮಿತ್ತವೇ ನಾನು ಸೆರೆಯಲ್ಲಿದ್ದೀನಲ್ಲ. ಇಲ್ಲಿ ಹೇಳುತ್ತಿರುವಂಥ ಮಾತು ಇಂಗ್ಲಿಷಲ್ಲಿ ನಾವು ನೋಡುತ್ತಾ ಇದ್ದೇವೆ, I am weak, ನಾನು ಬಲಹೀನ, ನನ್ನ ಕೈಲೇನೂ ಆಗೋದಿಲ್ಲ, ಆದರೆ ದೇವರ ಬಲ ನನಗೆ ಬರುವುದಕ್ಕಾಗಿ ನೀವು ನನಗೋಸ್ಕರ ಪ್ರಾರ್ಥನೆ ಮಾಡಿರಿ. ಇವತ್ತು ನಾನು ಈ ವಿಡಿಯೋ ನೋಡುತ್ತಿರುವಂತೆ ನಿಮ್ಮೆಲ್ಲರಿಗಾಗಿ ಖಂಡಿತ ಇವತ್ತು ಪ್ರಾರ್ಥಿಸ್ತೇನೆ. ಪೌಲನು ಕೇಳಿದಂತೆ ನನಗೋಸ್ಕರ ಪ್ರಾರ್ಥಿಸ್ರಿ, ನಾನು ಬಲಹೀನ, ಈ ಸೇವೆಯನ್ನು ಈ ಕಾರ್ಯವನ್ನು ನಡೆಸ್ಕೊಂಡು ಹೋಗೋದಕ್ಕೆ ನನ್ನ ಕೈಲಾಗಲ್ಲ, ನನಗೋಸ್ಕರ ಪ್ರಾರ್ಥನೆ ಮಾಡ್ರಿ ಅಂತ ಹೇಳ್ತಾ ಇದೆ. ನೀವು ನನ್ನ ಹತ್ರ ಕೇಳ್ಬೋದು, ಪಾಸ್ಟರ್ ನನ್ನ ಶಕ್ತಿಯು ಕಡಿಮೆ ಬ್ರದರ್, ನನ್ನ ಶಕ್ತಿ ಕಡಿಮೆ ಬ್ರದರ್, ನನ್ನ ಕೈಲಾಗಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಮಗೋಸ್ಕರ ಪ್ರಾರ್ಥಿಸ್ತಾ ಇದ್ದೇನೆ. ನಿಮ್ಮ ಶಕ್ತಿಯಿಂದ, ನಿಮ್ಮ ಹತ್ರ ಇರುವುದರಿಂದ ನೀವು ಮುಂದಕ್ಕೆ ಹೋಗಿರಿ, ದೇವರ ಕೈಯಲ್ಲಿ ಸಮರ್ಪಿಸಿರಿ, ದೇವರಿಗೆ ಹೇಳ್ರಿ, ಈಗೋ ನನ್ನ ಆದಾಯ ಇಷ್ಟು, ನನ್ನ ಸಾಲ ಇಷ್ಟಪ್ಪ, ಈಗೋ ನನ್ನ ಜೀವಿತ ಇದು ಈ ಥರ ಇದೆಯಪ್ಪ, ನೀವು ಹೇಳ್ರಿ. ದೇವರು ಅರ್ಥ ಮಾಡಿಕೊಳ್ಳುತ್ತಾರೆ, ದೇವರು ನಿಮ್ಮನ್ನು ನಡೆಸ್ತಾನೆ. ಪೌಲನು ಅದಕ್ಕೆ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕು ಹದಿಮೂರರಲ್ಲಿ, ನನ್ನನ್ನು ಬಲಪಡಿಸುವತ್ತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ನಾನು ಬಲಹೀನನೇ, ನಾನು ಬಲಹೀನನೇ. I am strong because you are with me. ನೀನು ನನ್ನ ಜೊತೆಯಲ್ಲಿರುವುದರಿಂದ ನಾನು ಬಲವ ಬಲಸ್ಥನಾಗಿದ್ದೇನೆ. ನೀನಿಲ್ಲದೆ ಹೋದರೆ ನನ್ನ ಕೈಲಾಗಲ್ಲ. ಆದರೆ ನಿನ್ನ ಬಲವನ್ನು ದೇವರು ಬಲಪಡಿಸಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ. ಪ್ರಿಯ ದೇವಜನವೇ, ದೇವರ ಕೈಯಲ್ಲಿ ಸಮರ್ಪಿಸುವ ಗುಣ ನಮ್ಮಲ್ಲಿದೆಯಾ? ಚಾರತ್ವವಿದೆ, ಅಯ್ಯ ಆಗಲ್ಲ ಅನ್ಲಿಲ್ಲ. ನೀನು ಕೊಡಮ್ಮ, ನೀನು ಕೊಟ್ಟರೆ ದೇವರು ಕೊಡ್ತಾನೆ. ಆಕೆ ಏನು ಮಾಡಿ, ಇಲ್ಲ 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 ಇಲ್ಲ, ದೇವರು ಕೊಡೋದು ನನಗೆ ನಂಬಿಕೆ ಇಲ್ಲ, ಅದು ಸಿಗುತ್ತೋ ಇಲ್ಲೋ, ನೀನು ಸುಮ್ಮನೆ ಹೇಳಿ ನೀನು ತಿಂದುಬಿಟ್ಟು ಮುಂದಕ್ಕೆ ಹೋದರೆ ನಾನು ನನ್ನ ಮಗು ಏನು ಮಾಡಬೇಕು ಅಂತ ಆಕೆ ಅಂದಿರಬಹುದು. ಇನ್ನೊಬ್ಬ ಆಕೆ, ಅಯ್ಯ ನಿನ್ನ ದಾಸನು ಪ್ರವಾದಿ ಆಗಿರುವಂಥವನು, ಅವನು ಸಾಲ ಮಾಡಿಬಿಟ್ಟು ಹೋದ, ಈಗ ನಾನು ನನ್ನ ಮಕ್ಕಳು ದಾಸರಾಗಿದ್ದೇವೆ. ಅಮ್ಮ ನಿನ್ನ ಎಣ್ಣೆ ನಾಕು, ಅಯ್ಯೋ ನನಗೆ ನಂಬಿಕೆ ಇಲ್ಲ, ಬೇಡ ಬಿಡಯ್ಯ ಅನ್ಲಿಲ್ಲ. ಯಾಕೆ ಇದ್ದ ಬಲದಲ್ಲಿ ಹೋದ್ಲು, ಇದ್ದ ಬಲದಲ್ಲಿ ಅವರು ಹೋದರು ವಿಧವೆಯರು. ಇದ್ದ ಬಲದಲ್ಲಿ ನೀವು ಹೋಗುವುದಾದರೆ ಬಲವು ದೇವರು ಕೊಡುತ್ತಾನೆ, ದೇವರು ನಿಮ್ಮ ಸಂಗಡ ಇರುತ್ತಾನೆ. ಗಿದ್ಯೋನಂತೆ ದೇವರು ನನ್ನ ಸಂಗಡ ಇದ್ರೆ ಇದು ಯಾಕೆ ನನಗೆ ಸಂಭವಿಸಿತು ಅಂತ ಕೇಳಬೇಡ್ರಿ. ನಿಮ್ಮ ಶಕ್ತಿಯಿಂದ ಮುಂದಕ್ಕೆ ಹೋಗ್ರಿ, ದೇವರು ನಡೆಸುವಂಥವರಾಗಿದ್ದಾರೆ. ದೇವರು ಖಂಡಿತ ಕಾರ್ಯ ಮಾಡಲಿಕ್ಕೆ ಶಕ್ತರು. ಅನೇಕ ಭಕ್ತರು ಅನುಭವ ಮಾಡಿದ್ದಾರೆ, ರುಚಿಸಿ ನೋಡಿದ್ದಾರೆ, ತಿಳಿದು ನೋಡಿದ್ದಾರೆ, ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಕರ್ತನ ಕರವನ್ನು ಕಂಡಿದ್ದಾರೆ. ನೀವು ನಿಮ್ಮ ಕುಟುಂಬವು ಖಂಡಿತ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಕರ್ತನ ಕರವನ್ನು ಕಾಣುತ್ತೀರಿ.
ಆ ಭರವಸೆ ನನಗಿದೆ, ನಿಮಗಿದೆಯಾ? ಪೂರ್ವಕಾಲ ವೃತ್ತಾಂತ, ಮೊದಲ ಪೂರ್ವಕಾಲ ವೃತ್ತಾಂತ ಹದಿನಾಲ್ಕು ಒಂಬತ್ತು ಹತ್ತರಲ್ಲಿ ಫಿಲಿಷ್ಟಿಯರು ದೇಶದೊಳಗೆ ನುಗ್ಗಿ ರೆಪಾಹೀಮ್ ತಗ್ಗಿನಲ್ಲಿ ಸುಲಿಗೆ ಮಾಡುತ್ತಿದ್ದರಿಂದ ದಾವೀದನು ದೇವರಾದ ಯೆಹೋವನನ್ನು, ನಾನು ಫಿಲಿಷ್ಟಿಯರಿಗೆ ವಿರೋಧವಾಗಿ ಹೋಗಬಹುದೋ, ಅವರನ್ನು ನನ್ನ ಕೈಗೆ ಒಪ್ಪಿಸಿಕೊಡುವೆಯೋ ಎಂದು ಕೇಳಲು ಆತನು, ಹೋಗು, ನಾನು ಅವರನ್ನು ನಿನ್ನ ಕೈಗೆ ಒಪ್ಪಿಸುವೆನು ಎಂದು ಉತ್ತರ ಕೊಟ್ಟನು. ದಾವೀದನಿಗೆ ಗೊತ್ತಿತ್ತು, ನನ್ನಲ್ಲಿ ಬಲ ಇದೆಯಾ, ನಾನು ಹೋದರೆ ಗೆಲ್ತೀನಾ ಅನ್ನುವಂಥದ್ದು ಅವನಿಗೆ ಒಂದು ರೀತಿಯಾಗಿ ಸಂಶಯ. ಆದರೆ ದೇವರು ಓಕೆ ಅಂತ ಹೇಳಿದ್ರೆ ಖಂಡಿತ ಜಯ. ಆದ್ರಿಂದ ಫಿಲಿಷ್ಟಿಯರಿಗೆ ವಿರುದ್ಧವಾಗಿ ದಾವೀದನು ಹೋಗುವಾಗ, ದೇವರೇ ನಾನು ಹೋದರೆ ನನಗೆ ಜಯ ಸಿಗುತ್ತಾ ಎಂದು ಕೇಳಿದಾಗ ದೇವರು ಹೇಳ್ತಾನೆ, ಹೋಗು ಅಂತ ಹೇಳಿದನು. ಅದರ ಅರ್ಥ ದಾವೀದನು ದೇವರನ್ನ ಆಶ್ರಯಿಸಿದನು, ತನ್ನ ಬಲದಿಂದ ಮುಂದಕ್ಕೆ ಹೋದನು. ಇವತ್ತು ನಂಬಿಕೆ ಹೆಜ್ಜೆಯನ್ನು ಹಿಡ್ರಿ, ನಂಬಿಕೆ ಹೆಜ್ಜೆಯನ್ನು ಮುಂದಕ್ಕೆ ಹಿಡ್ರಿ. ನನ್ನ ಸಂಗಡ ನನ್ನ ದೇವರಿರುತ್ತಾರೆ, ನಾನು ಮಾಡುವ ಕೆಲಸದಲ್ಲಿ ದೇವರು ಅನುಗ್ರಹಿಸುತ್ತಾನೆ. ನಿಮ್ಮ ವ್ಯಾಪಾರದಲ್ಲಿ ಪ್ರತಿದಿನ ಪ್ರಾರ್ಥಿಸಿರಿ, ಪ್ರಾರಂಭಿಸಿರಿ. ನಿಮ್ಮ ವ್ಯವಸಾಯವನ್ನು ಪ್ರಾರ್ಥಿಸಿ ಪ್ರಾರಂಭಿಸಿರಿ. ಬರಡು ಭೂಮಿಯನ್ನ ಫಲವತ್ತಾಗಿ ಮಾಡುತ್ತಾನೆ. ಬರಡಾದ ಬೆಂಡಾದ ನಿಮ್ಮ ಜೀವಿತವನ್ನು ಫಲವತ್ತಾಗಿ ಮಾಡುತ್ತಾನೆ. ಬೇಡದೇ ಇರುವ ನಿಮ್ಮ ಜೀವಿತಗಳನ್ನು ಅನುಗ್ರಹಿಸುತ್ತಾನೆ. ನನಗೆ ಯಾಕೆ ಹಿಂಗೆ ಸಂಭವಿಸ್ತಾ ಇದೆ ಅಂತ ಸುಮ್ಮನೆ ಕೂತ್ಕೊಳ್ಬೇಡ್ರಿ. ದೇವರು ಹೇಳ್ತಾನೆ ಒಂದು ಸಾಮ್ಯವನ್ನ, ಒಂದು ಎರಡು ಐದು ತಲಾಂತು. ಒಂದು ತಲಾಂತವನ್ನು ಬಚ್ಚಿಟ್ಕೊಂಡು ಸುಮ್ಮನೆ ಇದ್ದ, ಎರಡು ತಲಾಂತ ಐದು ತಲಾಂತವನು ಇರಲಿಲ್ಲ. ಮುಂದಕ್ಕೆ ಹೋದ್ರು ಅವರು, ತಮ್ಮ ಬಲದಲ್ಲಿ ಹೋದರು. ಅಯ್ಯೋ ನನಗೆ ಹತ್ತಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅಂದ್ಕೊಳ್ಳಿಲ್ಲ ಅವರು. ಇದ್ದ ಬಲದಲ್ಲಿ ಅವರು ಮುಂದಕ್ಕೆ ಹೋದರು. ಇವತ್ತು ನೀವು ನಾನು ಅದೇ ರೀತಿಯಲ್ಲಿ ಕೊಡಲ್ಪಟ್ಟ ತಲಾಂತು, ಕೊಡಲ್ಪಟ್ಟ ಕುಟುಂಬ, ಕೊಡಲ್ಪಟ್ಟಂತ ಆಶೀರ್ವಾದ, ಕೊಡಲ್ಪಟ್ಟ ಜ್ಞಾನ, ಆದಾಯ ಎಲ್ಲದರ ಮೂಲಕವಾಗಿ ಮುಂದಕ್ಕೆ ಹೆಜ್ಜೆ ಹಾಕ್ರಿ, ನಂಬಿಕೆ ಹೆಜ್ಜೆ ನೀಡ್ರಿ. ನಿಮ್ಮನ್ನ ದೇವರನುಗ್ರಹಿಸುತ್ತಾನೆ, ನಿಮ್ಮ ಕಷ್ಟಗಳಲ್ಲಿ ಆತನು ಸಹಾಯ ಮಾಡ್ತಾನೆ. ಹಾಗಾದರೆ ಇವತ್ತು ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ. ನೀವು ಕೂಡ ಭಕ್ತಿಯಿಂದ ನಂಬಿಕೆಯಿಂದ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ರಿ. ಪ್ರಿಯ Yesu ವೇ, ಪರಮೋನ್ನತನೇ, ಪರಿಶುದ್ಧನೇ, ಪ್ರಾರ್ಥನೆಗಳನ್ನು ಆಲಿಸುವಂಥ ದೇವಾದಿ ದೇವನೇ, ನಿನ್ನ ನಾಮಕ್ಕೆ ಸ್ತೋತ್ರ. ನಮ್ಮ ಬಲವು ಕೊಂಚವೇ ಸರಿಯಪ್ಪ. ಹೌದು ದೇವರೇ, ನಾವು ಬಲಹೀನರು, ನಾವು ಅಶಕ್ತರು. ನಮ್ಮ ಬಲಹೀನತೆಯನ್ನು ಅಶಕ್ತಿಯನ್ನು ನೋಡಿ ನಾವು ಅಂದುಕೊಳ್ಳುತ್ತೇವೆ, ದೇವರು ನನ್ನ ಸಂಗಡ ಇದ್ದರೆ ಈಗ ಯಾಕೆ ಸಂಭವಿಸುತ್ತೆ ಎಂದು ಅಂದುಕೊಳ್ಳುತ್ತೇವೆ. ಗಿದ್ಯೋನನ ಜೀವಿತದ ಮೂಲಕವಾಗಿ ಇವತ್ತು ನಾವು ಕಲಿತಿದ್ದೇವಪ್ಪ. ಗಿದ್ಯೋನನ್ನು ಹೇಳ್ತಾನೆ, ದೇವರು ಇದ್ದರೆ ಯಾಕೆ ಹಿಂಗೆ ನಡೀತದೆ ಅಂತ. ಆದರೆ ನೀನು ಅವನ ಮೂಲಕವಾಗಿ ಅವನ ಕೈಯಿಂದಲೇ ಮಾಡಿ ಜಯವನ್ನು ಕೊಟ್ಟು ನೀನು ಎಂಥವನಿಂದ ಅವನಿಗೆ ತೋರಿಸಿದ್ದಿ. ಇವತ್ತು ನನ್ನ ಪ್ರಿಯ ದೇವ ದೇವ ಕರ್ತನೆ ಕರ್ತನೆ ಅಪ್ಪ, ಈ ದೇವಜನರನ್ನು ಆಶೀರ್ವದಿಸು. ಇವರ ಕೈಯಾರೆ ಅನುಭವ ಮಾಡಿದಾಗಲೇ ನಿನ್ನ ಶಕ್ತಿಯನ್ನು ಗೊತ್ತಾಗುವುದಪ್ಪ. ನಮ್ಮ ಕೈಯಿಂದಲೇ ಮಾಡಿಸುವ ದೇವರು ನೀನಪ್ಪ.
ನಮ್ಮ ಮೂಲಕವಾಗಿಯೇ ಜಯವನ್ನು ಕೊಡುವಂಥ ದೇವರು ನೀನಪ್ಪ, ನಿನಗೆ ಸ್ತೋತ್ರ. ಇಲ್ಲಿ ತಲೆಗಳನ್ನು ಬಾಗಿಸಿ, ತಂದೆ ದೇವರೇ, ಹೌದಪ್ಪ, ನನ್ನ ಬಲಹೀನತೆಯನ್ನು ನೀನು ಅರಿತಿರುವಾತೆ, ನನ್ನ ಶಕ್ತಿ ನಿನಗೆ ಗೊತ್ತಿದೆ, ನನ್ನ ಶಕ್ತಿ ಕೊಂಚ, ಆದಾಯ ಕೊಂಚ, ನನಗೇನೂ ಇಲ್ಲ, ಆದರೆ ಅಪ್ಪ ನೀನು ನನ್ನನ್ನು ಬಲಪಡಿಸುವಾತನು. ಅಪ್ಪ, ನಿನ್ನಲ್ಲಿದ್ದುಕೊಂಡು ನಾನು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಇಗೋ, ನಾವು ದಾವೀದನು ಒಪ್ಪಿಸಿಕೊಡುವಂತೆ ನಾವು ಒಪ್ಪಿಸಿಕೊಡುತ್ತೇವೆ. ಜಯ ಕೊಡುವಾತನು ನೀನು, ಬಲ ಕೊಡುವಾತನು ನೀನು, ಸಮಾಧಾನ ಕೊಡುವಾತನು ನೀನು, ಉಪಕಾರ ಮಾಡುವಾತನು ನೀನು, ಅದ್ಭುತಗಳನ್ನು ಮಾಡುವಾತನು ನೀನು, ಆಶ್ಚರ್ಯವಾದ ಕೃತ್ಯಗಳನ್ನು ಮಾಡುವಾತನು ನೀನು. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಅಪ್ಪ. ಕರ್ತನೇ, ಈ ವಿಡಿಯೋ ನೋಡುತ್ತಿರುವವರು ಯಾರಾದರೂ ನನಗೇ ಯಾಕೆ ಹೀಗೆ ಸಂಭವಿಸುತ್ತಿದೆ ಎಂಬ ಪ್ರಶ್ನೆ ಅವರಲ್ಲಿ ಉದ್ಭವಿಸಿದರೆ ದಯಮಾಡಿ ಅವರ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡಿ. ನೀವು ಯಾವ ಕಾರ್ಯವನ್ನಾದರೂ ಮಾಡಿ ಸಹಾಯ ಮಾಡಬಲ್ಲಿರಿ ಎಂದು ಅವರಿಗೆ ನೀವು ತಿಳಿಯಪಡಿಸಿರಿ. ಅವರ ನಂಬಿಕೆಯನ್ನು ಹೆಚ್ಚಿಸಿರಿ, ಕುಟುಂಬವನ್ನು ಆಶೀರ್ವದಿಸಿರಿ. ರಕ್ಷಣೆಗೆ ಬಾರದವರು ರಕ್ಷಣೆಗೆ ಬರಲಿ, ಅನಾರೋಗ್ಯದಲ್ಲಿರುವವರು ಆರೋಗ್ಯ ಹೊಂದಲಿ, ಸಮಾಧಾನವೇ ಇಲ್ಲದೇ ಇರುವವರು ಸಮಾಧಾನ ಹೊಂದಲಿ. ಕುಟುಂಬವೆಲ್ಲವೂ ನಿನ್ನ ದೈವಿಕವಾದ ಶಕ್ತಿಯಿಂದ ಕರ್ತನೇ ಅಭಿಷೇಕಿಸಲ್ಪಡಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಕರ್ತನೇ, ಯಾರೆಲ್ಲ ನಾನು ಅಭಾಗ್ಯನು, ದೌರ್ಭಾಗ್ಯಳು, ನನ್ನ ಕೈಯಲ್ಲಿ ಏನೂ ಇಲ್ಲ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ಹೇಗಪ್ಪ ಎಂದು ಪ್ರಶ್ನೆ ಮಾಡುತ್ತಿದ್ದವರಿಗೆ ಈ ವಿಡಿಯೋ ಒಂದು ಆಶೀರ್ವಾದವಾಗಿ ಮಾರ್ಪಡಲಿ. ಎಂದಿಗೂ ತಮ್ಮ ಬಗ್ಗೆ ತಾವೇ ಅಲ್ಪವಾಗಿ ಎಣಿಸದೆ ಧೈರ್ಯ ತೆಗೆದುಕೊಂಡು ನನ್ನ ಕರ್ತನು ನನಗೆ ಸಹಾಯ ಮಾಡುತ್ತಾರೆಂದು ನೀವು ಅವರಿಗೆ ತಿಳಿಯಪಡಿಸಿರೆಂದು ಜಯ ಕೊಡುವಾತನು ಸಹಾಯ ಮಾಡುವಾತನಾಗಿರುವ ನಜರೇತಿನ Yesuವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.